ಎಲ್ಲ ವಿದ್ಯಾರ್ಥಿಗಳೇ, ಇವತ್ತು ಒಂದು ಈ ಶಾಲೆ ಬಗ್ಗೆ ನಮಗೆಲ್ರಿಗೂ ಕೂಡ ಅಪಾರ ಗೌರವ ಇದೆ. ಜೊತೆಗೆ ಇಲ್ಲಿ ಓದ್ತಾ ಇರ್ತಕ್ಕಂಥ ಪ್ರತಿ ವರ್ಷ 250 ಮಕ್ಕಳು ಇಲ್ಲಿ ಕಲಿಕೆಯನ್ನು 6ನೇ ತರಗತಿಯಿಂದ SLCವರೆಗೂ ಮಾಡ್ತಾಯಿದ್ದಾರೆ. SLCನಲ್ಲಿ ಹೊರ ಹೋಗ್ತಕ್ಕಂಥ ಮಕ್ಕಳು 2011ರಿಂದ 10-11ರಲ್ಲಿ ಪ್ರಾರಂಭ ಆಗಿದ್ದು, 2011ರಿಂದ 100ಕ್ಕೆ 100ರಷ್ಟು ಫಲಿತಾಂಶ ಈ ಕೊಟ್ಟಂಥ ಶಾಲೆ ಕೀರ್ತಿ ಈ ಒಂದು ನಮ್ಮ ಮೊರಾರ್ಜಿ ಶಾಲೆದು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇದಾಗಿ. ಅದ್ರ ಜೊತೆಯಲ್ಲಿ ಇಲ್ಲಿಗೆ ಇಡೀ ಜಿಲ್ಲೆ ನಾನಾ ಭಾಗದಿಂದ ಈ ಶಾಲೆನೇ ಬೇಕು ಬೇಕು ಅಂತ ಹಲವಾರು ಕಡೆಯಿಂದ ಒತ್ತಾಯಗಳು ಬರ್ತಾ ಇರ್ತಕ್ಕಂಥದ್ದು ಕೂಡ ನಾವು ಎದುರಿಸ್ತಾ ಇದ್ದೇವೆ. ಖಂಡಿತ ಯಾಕೆ ಅದು ಅಂತಂದರೆ, ಒಂದು ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ, ಸಹ ಶಿಕ್ಷಕರು ಮತ್ತು ಇಲ್ಲಿಯ ಸಿಬ್ಬಂದಿ ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಮಕ್ಕಳನ್ನು ಇಲ್ಲಿ ಕಲಿಕೆ ಜೊತೆಯಲ್ಲಿ ಬೇರೆ ಬೇರೆ ಹವ್ಯಾಸಗಳಿಗೆ ತೊಡಗಿಸ್ಕೊಂಡು ಅವರೆಲ್ಲರನ್ನೂ ಕೂಡ ಉತ್ತಮ ರೀತಿಯಲ್ಲಿ ತಯಾರು ಮಾಡ್ತಾಯಿದ್ದಾರೆ. ಒಂದು ವಿದ್ಯೆ ಒಂದೇ ಅಲ್ಲ, ಬೇರೆ ರೀತಿ ನಾವು ನೋಡಿದ್ವಿ, ನಾವೀಗ ಪೋಷಕರು ಮಾತಾಡಿದ್ದನ್ನೂ ನೋಡಿದ್ವಿ, 6ನೇ ತರಗತಿ ಮಗು ಮಾತಾಡಿದ್ದನ್ನು ಕೂಡ ಇಲ್ಲಿ ಎಲ್ಲರೂ ಕೂಡ ಆಲಿಸಿದ್ದೇವೆ. ಆ ಮಗು ಬಂದ 15 ದಿವಸದಲ್ಲಿ ಎಷ್ಟು ತಯಾರಾಗಿದ್ದಾನೆ ಅಂತಂತ ನೋಡಿದ್ರೆ ಮುಂದೆ ಅವನೇನಾಗ್ಬೋದು, 10ನೇ ತಾರೀಕಿಂದ ಇಲ್ಲಿಂದ ಹೊರಗಡೆ ಹೋಗುವಷ್ಟರಲ್ಲಿ ಆತ ಎಷ್ಟು ಚುರುಕಾಗಿ ಎಲ್ಲ ವಿಚಾರಗಳನ್ನು ಕೂಡ ಅರ್ಥಕೊಂಡು ಇವತ್ತು ಸಮಾಜದಲ್ಲಿ ಅವನು ಎಲ್ಲದನ್ನು ಕೂಡ ಎದುರಿಸಲಿಕ್ಕೆ ಸಮರ್ಥವಾಗಿ ಇಲ್ಲಿಂದ ಹೊರ ಹೋಗ್ತಾನೆ ಅಂತಕ್ಕಂಥ ಭರವಸೆ ನಂಬಿಕೆ ನಮಗೆ ಮೂಡ್ತದೆ ಅಂತಕ್ಕಂಥದ್ದಕ್ಕೆ 6ನೇ ತರಗತಿ ವಿದ್ಯಾರ್ಥಿ ನಿತಿನ್ ಅವನೇ ಕಾರಣ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಈ ಶಾಲೆ ತುಂಬ ಒಂದು ಉತ್ತಮವಾದ ರೀತಿಯಲ್ಲಿ ಕಲಿಕೆಗೆ ಮತ್ತು ಎಲ್ಲ ನಮ್ಮ ಸತೀಶ್ ಅವರು ಮತ್ತು ಸಂಗಡಿಗರೆಲ್ಲ ಪ್ರಾಂಶುಪಾಲರು ಉತ್ತಮ ರೀತಿಯಲ್ಲಿ ಪ್ರತಿ ಕ್ಷಣವೂ ಕೂಡ ಇಲ್ಲಿ ಎಲ್ಲ ಆಗುಹೋಗುಗಳನ್ನು ಕೂಡ ಗಮನಿಸಿ ಈ ಶಾಲೆ ಬಗ್ಗೆ ಇಷ್ಟು ಕಾಳಜಿ ಇಟ್ಕೊಂಡು ಮಕ್ಕಳನ್ನು ತಯಾರು ಮಾಡ್ತಾಯಿದ್ದಾರೆ. ಅದಕ್ಕೆ ತಾಲೂಕು ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಇಲ್ಲಿ ಸುಮಾರು ಈಗ ಮೇಡಮ್ ಕೇಳಿದ್ರು, ನಮಗೆ ಒಂದು ವರ್ಷ ಆಯಿತು ನಾವು 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ, ಬಟ್ ಏನಾಗಿದೆ ಟೆಂಡ್ರ್ ಪ್ರೋಸೆಸ್ನ ಈ ಸರ್ಕಾರದವ್ರು ಮಾಡ್ದಲೇ ಸಾಕಷ್ಟು ಬಲವಂತ ಮಾಡ್ತಾಯಿದ್ದೀವಿ. ಅದು ಕೊನೆಗೆ KRIDL ಅಂತ ಒಂದು ಆ ಕಂಪ್ನಿಗೆ ಹಾಕ್ಸಿದ್ದೇವೆ. ಅಲ್ಲೂ ಕೂಡ ವ್ಯತ್ಯಾಸ ಆಗಿ ಹಣವನ್ನು ರಿಲೀಸ್ ಮಾಡದೇ ಇರೋದ್ರಿಂದ ಇನ್ನೂ ಬಲವಂತ ನಾವು ಪ್ರತಿದಿನ ಮಾಡ್ತಾಯಿದ್ದೀವಿ. ಹಾಗಾಗಿ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಒಂದು ವರ್ಷದ ಮೇಲಾಯ್ತು ಆಗಲೇ. ಆದರೆ ಇಲ್ಲಿ ಯಾರು ಏಜೆನ್ಸಿನ ಫಿಕ್ಸ್ ಮಾಡಿಕೊಡ್ಲಿಕ್ಕೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳದೇ ಇರೋದ್ರಿಂದ ಇದು ತಡವಾಗಿದೆ. ಬಿಟ್ಟರೆ ಖಂಡಿತ ನಾವು ಇವತ್ತು ಅದನ್ನು ಶೀಘ್ರವಾಗಿ ಹೆಂಗಾದರೂ ಇವತ್ತು ಹೇಳಿದ್ದೇನೆ ಇಬ್ಬರನ್ನ, ಗುತ್ತಿಗೆದಾರರೇನೋ ಅವರವರ ಪೈಪೋಟಿಗಳಲ್ಲಿ ಈ ಥರ ವ್ಯತ್ಯಾಸಗಳಾಗ್ತದೆ ಅಂತ ಅವ್ರು ಹೇಳಿದ್ರು. ಇಂಜಿನಿಯರ್ ನಾನು ಕೂತ್ಕೊಂಡಲ್ಲಿ ಕೇಳಿದಾಗ ಖಂಡಿತ ಇವತ್ತು ಕೂತ್ಕೊಂಡು ಅದು ಬಗೆಹರಿಸಿ ಆದಷ್ಟು ಶೀಘ್ರವಾಗಿ ಮಾಡಿಕೊಡೋಂಥ ಜವಾಬ್ದಾರಿ. ಹೋದ ವರ್ಷ ನಾವು ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿಗೆ ಸ್ಪಂದಿಸಲಿಕ್ಕೆ ಸಾಧ್ಯ ಆಗಿಲ್ಲ. ನಾನು ಒಪ್ಕೋತೇನೆ ನಾನು. ಯಾಕೆಂದರೆ ಸರ್ಕಾರದ ಅನುದಾನಗಳು ಇದೆಲ್ಲದನ್ನು ಕೂಡ ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ಈ ಶಾಲೆಗೆ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನನ ನಾವು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. 1 ಕೋಟಿ ಸ್ಯಾಂಕ್ಷನ್ ಮಾಡಿರೋದಷ್ಟೇ ಬಿಟ್ಟರೆ ಇಲ್ಲಿ ರಸ್ತೆದು ಮತ್ತು ಕಾಂಪೌಂಡ್ದು ಏನಾಗಿದೆ, ಅಲ್ಲಿ ಒಂದು ತಕರಾರಿದೆ. ಅದನ್ನಾಗಲೇ 2 ಸಲ ಸರ್ವೇನೂ ಕೂಡ ಮಾಡಿಸಿದ್ದೀವಿ, ಸರ್ವೆ ಎಲ್ಲ ಮಾಡಿಸಿದ್ದೀವಿ. ಯಾರೋ ಒಬ್ಬರು ನಮ್ಮದು ಒಳಗೆ ಬರಬೇಕು ಅಂತ ಪಕ್ಕದ ಜಮೀನವರು ಇದೆಲ್ಲ ಸಮಸ್ಯೆ ಇರೋದ್ರಿಂದ ಕಾಂಪೌಂಡಿಗೆ ಹಣನೂ ಕೂಡ ಹಾಕ್ಸಿದ್ವಿ. ನಮ್ಮ ಇದರಲ್ಲಿ ಇದು ನರೇಗಾದಲ್ಲಿ ಉದ್ಯೋಗ ಖಾತ್ರಿನಲ್ಲಿ ಹಣನೂ ಕೂಡ ಹಾಕ್ಸಿದ್ವಿ. ಬಟ್ ಅಲ್ಲೇನಾಗಿದೆ, ಅಲ್ಲಿ ಬೇರೆಯವ್ರ ಜಮೀನವರು ತೊಂದರೆ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗಿದೆ. ಅದನ್ನು ಆ ಸಮಸ್ಯೆನ ನಿವಾರಣೆ ಮಾಡಿ ಶೀಘ್ರವಾಗಿ ಮಾಡಿಸುವಂಥದ್ದು. ಮತ್ತು ನಮ್ಮ ಏನು ಇನ್ನೊಬ್ಬರು ಪೋಷಕರು ಹೇಳಿದ ರೀತಿಯಲ್ಲಿ ರಸ್ತೆನೂ ಅಷ್ಟೇ, ರಸ್ತೆದು ಕೂಡ ಈಗಾಗಲೇ ಎಲ್ಲದೂ ಕೂಡ NREGಲಿ ಕಳಿಸಿದ್ದೇವೆ. ಅದನ್ನು ಶೀಘ್ರವಾಗಿ ಈ ವರ್ಷ ಅಂತೂ ಮುಂದಿನ ವರ್ಷ ನೀವು ಬರೋದ್ರೊಳಗಡೆ ಎಲ್ಲದೂ ಕೂಡ ಸಮರ್ಪಕವಾಗಿ ಮಾಡಿಸ್ಕೊಡೋದು ನನ್ನ ಜವಾಬ್ದಾರಿ, ಅವ್ರದ್ದಲ್ಲ, ನಿಮ್ಮ ಪ್ರಾಂಶುಪಾಲರದಲ್ಲ, ನಂದು ಅದು ಜವಾಬ್ದಾರಿ. ಯಾಕೆ ಹೇಳ್ತೀನಿ ಅಂದರೆ ಅವರನ್ನು ನಾವು ಕೇಳ್ತಕ್ಕಂಥದ್ದು ಕಲಿಕೆಗೆ ಮತ್ತು ಇಲ್ಲಿ ವಾತಾವರಣನ ಅವರು ಒಳ್ಳೆ ರೀತಿಯಲ್ಲಿ ಸೃಷ್ಟಿ ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವ್ರದ್ದು. ಇಲ್ಲಿಗೆ ಬೇಕಾದಂಥ ಮೂಲಭೂತ ಸೌಕರ್ಯ ಒದಗಿಸ್ಕೊಡೋದು ನಮ್ಮ ಜವಾಬ್ದಾರಿ. ಖಂಡಿತ ಅದು ಕಳೆದ ವರ್ಷ ಆಗಿಲ್ಲ, ಒಪ್ಕೋತೇನೆ. ಈ ಮುಂದಿನ ವರ್ಷ ನೀವು ಬರೋ ಅಷ್ಟರಲ್ಲಿ ಎಲ್ಲದನ್ನು ಕೂಡ ಪ್ರಾಮಾಣಿಕವಾಗಿ ಮಾಡಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ಮತ್ತೊಬ್ಬರು ಪೋಷಕರು ಇಲ್ಲಿ ಏನು ಫ್ಲೂಯೆನ್ಸಿ, ನಾವು ಹೊರಗಡೆ ಹೋದಾಗ ಇದನ್ನು ನಾವು ಸಾಕಷ್ಟು ಎದುರಿಸ್ತಾ ಇದ್ದಾರೆ. ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಹೊರಗಡೆ ಹೋಗಿ ಯಾವ್ದಾದ್ರು ಇಂಟ್ರ್ಯೂನ ಎದುರಿಸ್ಬೇಕಾದ್ರೆ ಅಲ್ಲಿ ಇಂಗ್ಲೀಷ್ನ ಈಗೆಲ್ಲದಕ್ಕೂ ಕೂಡ ಅನಿವಾರ್ಯ. ನೀವು ಯಾವುದೇ ಇಂಟ್ರ್ಯೂಗೆ ಹೋದರೂ ಇಂಗ್ಲೀಷು ಅನಿವಾರ್ಯ ಆಗಿರೋದ್ರಿಂದ ನಮಗೆ ನಮ್ಮ ಭಾಷೆ ಪ್ರೀತಿಗೆ ಕನ್ನಡ ಬೇಕು, ನಮಗೆ ಬದುಕಲಿಕ್ಕೆ ಆಂಗ್ಲ ಮಾಧ್ಯಮ ಇಂಗ್ಲೀಷ್ ಬೇಕೇ ಬೇಕು. ಆ ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದಿರೋದ್ರಿಂದ ಖಂಡಿತ ಅದು ಸ್ಪೋಕನ್ ಇಂಗ್ಲೀಷು ಕೂಡ ಈಗ ಎಲ್ಲದಕ್ಕೂ ಕೂಡ ಎಲ್ಲ ಸಬ್ಜೆಕ್ಟ್ ವಾರ್ ತಯಾರು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಜೊತೆಗೆ ಫ್ಲೂಯೆನ್ಸಿ, ಅಲ್ಲಿ ನಮ್ಮ ವಾಕ್ಚಾತುರ್ಯ ಏನಿದೆ ಅದನ್ನು ಬಳಸ್ತಕ್ಕಂಥದ್ದು ನಮ್ಮ ಮಕ್ಕಳಲ್ಲಿ ನಾವು ಬೆಳೆಸಬೇಕು. ಹೋಗಿದ್ದ ಕಡೆ ಏನು ಮಾಡ್ತಾರೆ, ಒಂದು ಸಂಸ್ಥೆಗೆ ಯಾವುದೋ ಒಂದು ಇಂಡಸ್ಟ್ರೀಸ್ಗೋ ಮತ್ತೊಂದಕ್ಕೋ ಇಂಟ್ರ್ಯೂಗೆ ಮಕ್ಕಳು ಹೋದಾಗ ಅಲ್ಲಿ ಆಕರ್ಷಣೆ ಮಾಡೋವಂಥ ಮಾತಾಡೋವಂಥ ಮಾತುಗಾರಿಕೆಯವ್ರು ಬೇಕಾಗ್ತದೆ. ಅದನ್ನು ಫ್ಲೂಯೆನ್ಸಿನ ಬೆಳೆಸ್ಕೊಳ್ಳೋವಂಥದ್ದಕ್ಕೂ ಕೂಡ ನಾವು ಒಂದು ಈಗೆಲ್ಲ ಅಡ್ವಾನ್ಸ್ ಟೆಕ್ನಾಲಜೀಸ್ ಇದ್ದಾವೆ. ನಿಮಗೆಲ್ಲ ಕೂಡ ಏನು ಇದು ಸ್ಮಾರ್ಟ್ ಬೋರ್ಡ್ ಮುಖಾಂತರ ಎಲ್ಲ ಮಕ್ಕಳಿಗೂ ಎಲ್ಲ ಥರ ಕಲಿಕೆಗಳು, ಇವತ್ತು ಕಂಪ್ಯೂಟ್ರುಗಳು ಕೂಡ ಹಲವಾರು ಸಂಸ್ಥೆಯವರು ಅವರ ಒಂದು ಹಣದಿಂದ ಇವತ್ತು ಕಂಪ್ಯೂಟರ್ಸು, ಲ್ಯಾಪ್ಟಾಪ್ಸ್ನೆಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಸಂಸ್ಥೆ ಪರವಾಗಿ ಅಭಿನಂದನೆಯನ್ನು ಹೇಳೋದ್ರ ಜೊತೆಯಲ್ಲಿ ಇಲ್ಲಿ ನಾವು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ನಾವು ನಮ್ಮ ಸಂಸ್ಥೆ ಇದನ್ನು ಬಿಟ್ಕೊಡೋಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಯಾವುದು ಲೋಪದೋಷ ಆಗದಂಗೆ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು ತುಂಬ ಅಚ್ಚುಕಟ್ಟಾಗಿ ನಮ್ಮ ಮಕ್ಕಳು ಅನ್ನೋ ರೀತಿಗೆ ಅವರು ಪ್ರತಿ ಕ್ಷಣನೂ ಕೂಡ ಮಕ್ಕಳನ್ನು, ನಿಮ್ಮ ಮಕ್ಕಳನ್ನು ಇವತ್ತು ನೋಡ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ದಾರೆ. ಜೊತೆಗೆ ಒಳ್ಳೆಯ ಕಲಿಕೆಯೂ ಕೂಡ ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಇಡೀ ಜಿಲ್ಲೆಯಲ್ಲಿ ಪ್ರಶಂಸೆನ ಮೊನ್ನೆ ನಡೆದಂಥ KDP ಸಭೆಯಲ್ಲಿ ನಾನೇ ಕೂಡ ಅಲ್ಲಿ ಒಂದು ಮಾದರಿ ಆಯಿತು. ನಮ್ಮ ತಾಲೂಕು, ನಮ್ಮ BEO ಅವರು ಬಂದ ಮೇಲೆ ನಮ್ಮ ಶಾಲೆಗಳು ಮತ್ತು ಎಲ್ಲದರ ಬಗ್ಗೆ ಅರ್ಧ ಗಂಟೆ ಚರ್ಚೆ ಆಯಿತು ಮೊನ್ನೆ KDP, ಜಿಲ್ಲಾ KDP ಮೀಟಿಂಗ್ನಲ್ಲಿ. ಚಿಕ್ಕನಾಯಕನಹಳ್ಳಿಯವ್ರು ಹೆಂಗೆ ವಿದ್ಯಾಕ್ಷೇತ್ರದಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಆ ಥರ ನೀವು ಅಳವಡಿಸ್ಕೊಳ್ಳಿ ಅಂತ ಮಿನಿಸ್ಟ್ರು ಪರಮೇಶ್ವರ್ ಅವರು ಎಲ್ಲ ಶಾಸಕರಿಗೂ ಮತ್ತು ಅಲ್ಲೇ BEOಗಳಿಗೆ ಹೇಳಿದಂಥದ್ದು ಮೊನ್ನೆ ನಮಗೆ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ 2ನೇ ಕ್ಲಾಸ್ ಮಗುನೂ ಕೂಡ 20ರವರೆಗೂ ಮಗ್ಗಿ ಹೇಳೋದನ್ನು ಕಲಿಸಿದ್ದಾರೆ ನಮ್ಮ BEO ಎಲ್ಲ ಶಿಕ್ಷಕರಿಂದ. ಬೇರೆ ಎಲ್ಲೋ ಹೊರಗಡೆಯಿಂದ ಕರ್ಕೊಂಬಂದಿಲ್ಲ. 20ರವರೆಗೂ ಕೂಡ ಮಗ್ಗಿ ಹೇಳ್ತಕ್ಕಂಥದ್ದು 2ನೇ ಕ್ಲಾಸಿಂದನೂ ಕೂಡ ಮಕ್ಕಳು ಹೇಳೋವಂಥದ್ದನ್ನ ಎಲ್ಲ ಶಾಲೆಯಲ್ಲೂ ಮಾಡಿದ್ದಾರೆ. ಮತ್ತು ನಿಮ್ಮಲ್ಲಿ ಆಯ್ಕೆ ಮಾಡಿಕೊಂಡು ಮಕ್ಕಳನ್ನು SLC ಮಕ್ಕಳನ್ನು ಪ್ರೇರಣಾ ಶಿಬಿರಗಳನ್ನ ಮಾಡಿ ಅವರೆಲ್ಲರಿಗೂ ಒಂದು 150 ಜನ ಪ್ರೇರಣಾ ಶಿಬಿರ ನೆಕ್ಸ್ಟ್ ಜುಲೈ ಫಸ್ಟ್ ವೀಕಲ್ಲಿ ಮಾಡ್ತೀವಿ. ಅದನ್ನು ಅವ್ರ ಮಕ್ಕಳನ್ನೆಲ್ಲ ಇವಾಗ ಆಯ್ಕೆ ಮಾಡಿಕೊಡ್ತಾರೆ ಇಲ್ಲಿಯ ಸಂಸ್ಥೆಯವರು, ಎಲ್ಲ ಶಾಲೆಯವರು. ಇಲ್ಲಿ ಸರ್ಕಾರಿ ಶಾಲೆ, ಅನುದಾನ ಶಾಲೆ, ಅನುದಾನ ರಹಿತ ಶಾಲೆ ಅಂತೇನಿಲ್ಲ. ನಮ್ಮ ತಾಲೂಕಿನ ಮಕ್ಕಳೆಲ್ಲರೂ ಒಂದೇ ನಮಗೆ. ಎಲ್ಲ ಮಕ್ಕಳು ಯಾವುದೇ ಶಾಲೆಯಲ್ಲಿ ಓದಲಿ, ಆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಗುಣಾತ್ಮಕ ಶಿಕ್ಷಣವನ್ನು ಕೊಡಿಸ್ಬೇಕು ಅನ್ನೋದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರಿಗೂ ಕೂಡ ಕಲಿಕೆಯಲ್ಲಿ 2 ವರ್ಷದಿಂದ ಸತತವಾಗಿ SLCನಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮ ಕಾಂತರಾಜ್ ಅವರು, ನಮ್ಮ BEO ಅವರು ಮತ್ತು ಅವರ ಎಲ್ಲ ಶಿಕ್ಷಕರ ಸಂಗಡದಿಂದ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊತಾ ತಾಲೂಕಿನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆಗೆ ಹೋದ ವರ್ಷ ಬರೀ 8 ಜನ ಅಷ್ಟೇ ಪಾಸಾಗಿದ್ದರು. ಇನ್ನೊಂದು ಮಗು ಸಿರಾದಲ್ಲಿ ಓದಿತ್ತು. ಸಿರಾದಲ್ಲಿ ಒಂದು ಯಾವುದೋ ಶಾಲೆ, ಯಾವ ಶಾಲೆ ಇದು, ವಾಸವಿ ಶಾಲೆಯಲ್ಲಿ ಓದಿದಂಥದ್ದು. ಅದು 224 ಅಂಕ ಪಡ್ಕೊಂಡಿತ್ತು ಮಗು ನಮ್ಮ ಇದ್ರದ್ದೇನೆ, ಅದು ತಾರಿಕಟ್ಟೆ ಬೆಳಗುಲಿ ಪಂಚಾಯತಿಯವರು. ಹಾಗಾಗಿ 8-9 ಜನ ಮಕ್ಕಳಿದ್ರು. ಈ ಸಲ 49 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚು ಮಾರ್ಕ್ಸನ್ನು ತೆಗೆದದ್ದು ಹೆಮ್ಮೆ ನಮ್ಮ ಚಿಕ್ಕನಾಯಕನಹಳ್ಳಿಗೆ ಸೇರ್ತದೆ. ಅದರಲ್ಲೂ ಕೂಡ ಒಳಹೊಕ್ಕಿ ಹೋದಾಗ ಸರ್ಕಾರಿ ಶಾಲೆಗಳೇ ಮೊದಲನೇ ಮೂರು ಸ್ಥಾನದಲ್ಲಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಒಳಹೊಕ್ಕು ಹೋದರೆ ಮೊರಾರ್ಜಿ ಶಾಲೆ, ಈ ಮೊರಾರ್ಜಿ ಶಾಲೆನೇ ತಾಲೂಕು ಜಿಲ್ಲೆಗೆ ಫಸ್ಟ್ ಪ್ಲೇಸಲ್ಲಿ ಇರ್ತಕ್ಕಂಥದ್ದು. ಇದು 620 ಅಂಕ ಪಡೆದಂಥ ನಮ್ಮ ಏನು ಇವನು ಧನುಷ್ ಅವರು ಇಲ್ಲಿ ಈ ಶಾಲೆಯಲ್ಲಿ ಪಡೆದಂಥದ್ದೇ ನಮ್ಗೆ ಹೆಮ್ಮೆ ಅಂತಕ್ಕಂಥದ್ದು ಹೇಳಲಿಕ್ಕೆ. ಫಸ್ಟ್ನೇ ಪ್ಲೇಸಲ್ಲಿ ನಮ್ಮ ಮೇಲ್ನಳ್ಳಿ ಮೊರಾರ್ಜಿ ಶಾಲೆ 620 ಅಂಕ, ಎರಡನೇ ಪ್ಲೇಸು KPSC Huliyaru 619 ಅಂಕ, ಮೂರನೇ ಪ್ಲೇಸು ಎಳ್ನೋಡು ಸರ್ಕಾರಿ ಹೈಸ್ಕೂಲು 618 ಅಂಕ. ಅದಾದಮೇಲೆ ಮಿಕ್ಕಿದವರೆಲ್ಲ ಬಂದಿರತಕ್ಕಂಥದ್ದು. ಈಗ ನಾವು ಏನು ಅನ್ಕೋಬೇಕು, ಸರ್ಕಾರಿ ಶಾಲೆ ಶಿಕ್ಷಕರು ಉತ್ತಮವಾಗಿದ್ದಾರೋ ಇಲ್ವೋ ಅಂತ ನಾವೇ ಯೋಚನೆ ಮಾಡಬೇಕು. ಇವತ್ತೆಲ್ಲ ಕಡೆ ಕೂಡ ಅಡ್ಮಿಷನ್ಸು ಸರ್ಕಾರಿ ಶಾಲೆಗಳಲ್ಲಿ ತುಂಬ ಬಂದು ಹಿಂದಕ್ಕೆ ಕಳಿಸ್ತಾ ಇರ್ತದಂಥ ಪರಿಸ್ಥಿತಿನ ನಾವು ನೋಡ್ತಾ ಇದ್ದೇವೆ.
ಏನೇ ಬಲವಂತ ಮಾಡಿದ್ರು ಸೇರಿಸ್ಕೋತಾ ಇಲ್ಲ ಪ್ರಿನ್ಸಿಪಲ್ರುಗಳು, ಆ ಥರ ಆಗಿದೆ. ನಮಗೆ ಒಂದೇನಾಗಿದೆ, ಈಗ ಪ್ರೈವೇಟ್ ಸ್ಕೂಲಲ್ಲಿ SLC 8, 9ನೇ ಕ್ಲಾಸಲ್ಲಿ ಡೊನೇಷನ್ ತೊಗೊಂಡು ಸೇರಿಸ್ಕೊಂಬಿಟ್ಟಿದ್ದಾರೆ. ವಾಸವಿ ಉಳಿಯಾರೆಲ್ಲ ಡೊನೇಷನಲ್ಲಿ ಓದ್ಸಿದ್ದಾರೆ. 10ನೇ ಕ್ಲಾಸಲ್ಲಿ ಇವರು ರಿಸಲ್ಟ್ ಬರಲ್ಲ ಅಂದ್ಬಿಟ್ಟು ನಮಗೆ ಸರ್ಕಾರಿ ಶಾಲೆಗೆ ತಳ್ತಾ ಇದ್ದಾರೆ. ಉಳಿಯಾರು ವಾಸವಿಲಿ 4-5 ಮಕ್ಕಳು ನಾವು ಬಿಡೋಂಗಿಲ್ಲ, ಸರ್ಕಾರಿ ಶಾಲೆಯಲ್ಲಿ ನಾವು ಓದಿಸ್ಲೇಬೇಕು ಮಕ್ಕಳನ್ನ. ಈ ಥರ ಇವರು ದುಡ್ಡಿಗೆ ಅಲ್ಲಿ ಡೊನೇಷನ್ ತೊಗೊಂಡು 8, 9 ಎಲ್ಲ ಓದಿಸಿರ್ತಾರೆ. ನಂತರ 10ನೇ ಕ್ಲಾಸಲ್ಲಿ ಮಗು ನಮಗೆ ರಿಸಲ್ಟ್ ತರಲ್ಲ ಅಂದ್ಬಿಟ್ಟು ಅಲ್ಲಿಂದ ಓಡಿಸೋದು ಎಷ್ಟು ನ್ಯಾಯ? ಅದು ಸರಿ ಅನ್ಸಲ್ಲ. ಈ ಥರ ಪ್ರೈವೇಟ್ನವ್ರು ಇವತ್ತು ಗೌರ್ಮೆಂಟಿಗೆ ಕಳಿಸೋ ಪರಿಸ್ಥಿತಿಗೆ ಬಂದಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಖಂಡಿತ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ, ನಮಗೊಂದು ಹೆಮ್ಮೆ ಆಗ್ತಾಯಿದೆ. ಇದರಿಂದ ಇನ್ನೂ ಸ್ಫೂರ್ತಿಯಾಗಿ ನಾವು ಇನ್ನೂ, ನಾನು ಬಿ ಅವರು ಇನ್ನೂ ಬೇರೆ ಬೇರೆ ಕಸರತ್ತು ಮಾಡ್ತಾಯಿದ್ದೀವಿ. ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿ ವಿದ್ಯಾಭ್ಯಾಸನ ಚಿಕ್ಕಂದಿನಿಂದಲೇ ಕೆಳ ಹಂತದಿಂದಲೇ ಕೊಡಬೇಕು ಅಂತ ಈಗ ಒಳ್ಳೊಳ್ಳೆ ಶಾಲೆ ಮಾಡೋಕ್ಕೆ ಕೊಟ್ಟಿದ್ದೀವಿ ನಾವು. ಅಲ್ಲೇ ಹೋಬ್ಳಿ ವೈಸು 2-2 ಸಾವಿರ ಜನ ಮಕ್ಕಳಿಗೆ ಒಂದು ಒಳ್ಳೊಳ್ಳೆ ಶಾಲೆಗಳು ಮಾಡಿ ಅಲ್ಲೇ LKG UKGಯಿಂದ 6ನೇ ಕ್ಲಾಸಿಂದಲೇ ಮಕ್ಕಳಿಗೆ CET NEET ತರಬೇತಿ ಮಾಡಲಿಕ್ಕೂ ಕೂಡ ಈಗೆಲ್ಲ ಪ್ಲ್ಯಾನ್ಸ್ ನಮ್ಮ ಗೌರವಾನ್ವಿತ ಘನತೆಯುತ ರಾಷ್ಟ್ರಪತಿಗಳೆಲ್ಲ ತೋರಿಸಿದ್ದೀನಿ. ಅದನ್ನು ನಮ್ಮದೇನು ವಿಷನ್ ಇದೆ ಅಂತಕ್ಕಂಥದ್ದು. ಖಂಡಿತ ಅದೆಲ್ಲ ಮಾಡಿದ್ರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಎಲ್ಲ ತಾಲೂಕಿನಲ್ಲಿ ಎಲ್ಲರೂ ಕೂಡ ಮಕ್ಕಳು ಮೇಲೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ನಾವು ವಿದ್ಯಾಕ್ಷೇತ್ರಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಒಂದು ಮಕ್ಕಳಿಗೆ ಇಲ್ಲಿ ಈಗಾಗಲೇ ಒಂದು ನಾನು ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಕೂಡ ಅಷ್ಟೇ. ಒಂದು ಬಿಲ್ಡಿಂಗ್ ಇದು ಹಳೆಯದು, ತುಂಬ 2010ನೇ ಇಸ್ವಿನಲ್ಲಿ ಕಟ್ಟಿದಂಥದ್ದು. ಮೊದಲು ನಾವು ಇದನ್ನು ತಹಸೀಲ್ದಾರ್ ಕಾಂತರಾಜ್ ಅಂತ ಇದ್ದರು, ಅವರು ನಾನು ಸೇರ್ಕೊಂಡು ಹುಡುಕಿ ಹುಡುಕಿ ಜಾಗಗಳು, ಈ ಜಾಗಗಳನ್ನ ಇದು ಮತ್ತು ಕಾತ್ರಕಾಳಲ್ಲಿ ಎಲ್ಲ ಜಾಗ ಹುಡುಕಿ ಕೊಟ್ಟಿದ್ದು ಒಳ್ಳೊಳ್ಳೆ ವಾತಾವರಣ ಇರಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಒಳ್ಳೆ ಸ್ಥಳಗಳು ಸಿಕ್ತು. ಈಗ ಆ ನಿಟ್ಟಿನಲ್ಲಿ 5 ಮೊರಾರ್ಜಿ ಶಾಲೆ ಇದೆ. ಇನ್ನೊಂದು ಈ ಸತಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ಮೈನಾರಿಟಿ ಮೊರಾರ್ಜಿ ಶಾಲೆ ಒಂದು ಉಳಿಯಾರ್ನಲ್ಲಿ ಮಾಡಲಿಕ್ಕೆ ಅಲ್ಲ 10 ಎಕರೆನೂ ಕೂಡ ಗುರುತಿಸಿದ್ದೇವೆ, ಅದು ಕೂಡ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲೆಗಳಿಗೆ ಉತ್ತಮ ರೀತಿಯಲ್ಲಿ ಇವತ್ತು ಶಿಕ್ಷಣವನ್ನು ಒದಗಿಸ್ಕೊಡ್ತಾ ಇರೋದಕ್ಕೆ ಶಿಕ್ಷಣ ಇಲಾಖೆಗೆ, ತಾಲೂಕಿನ ಶಿಕ್ಷಣ ಇಲಾಖೆಗೆ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಇಲ್ಲಿ ಕೆಲವ್ರಿಗೆ ಅಲರ್ಜಿಗಳಾಗ್ತಕ್ಕಂಥದ್ದು ನಾನು ಕೂಡ ಎದುರಿಸಿದ್ದೀನಿ. ನಾನು ಕೂಡ 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ತಿಪಟೂರು ನಳಂದ ಸ್ಕೂಲಲ್ಲಿ ಹಾಸ್ಟ್ಲಲ್ಲೇ ಓದ್ದವ್ನು ನಾನು. ಹಂಗಾಗಿ 2 ವರ್ಷ ಮಾತ್ರ ನಮ್ಮ ತಂದೆ ಮಿನಿಸ್ಟ್ರ್ ಆದಾಗ 3, 4ನೇ ಕ್ಲಾಸು ಬೆಂಗಳೂರಿಗೆ ತಗೊಂಡೋಗಿ ಸೇರಿಸಿದ್ರು. ಅವ್ರು ಮಿನಿಸ್ಟ್ರ್ ಆಗಿದ್ದಾಗ 2 ವರ್ಷ, 3ನೇ ಕ್ಲಾಸು 4ನೇ ಕ್ಲಾಸು. 1ನೇ ಕ್ಲಾಸಿಂದ ನಾನು ತಿಪಟೂರು ನಳಂದ ಸ್ಕೂಲಲ್ಲೇ ಹಾಸ್ಟ್ಲಲ್ಲೇ ಓದ್ದೋನು. ನಮ್ಮನ್ನು ಕೂಡ ಹಿಂಗೆ ಬೆಳಗ್ಗೆ 5 ಗಂಟೆಗೆ ಎಬ್ಬರಿಸಿ ಓಡಿಸೋರು ಫೀಲ್ಡಲ್ಲಿ. ಅವಾಗ ಚುಲ್ಪಿಗಳು ಇದ್ರವು ಬಿದ್ರವು ಚುಲ್ಪಿ ಹಿಡ್ಕೊಂಡು ಓಡಿಸೋರು ಅವಾಗ. ಖಂಡಿತ ಶಾಂತಕುಮಾರ್ ಅಂತ ನಮ್ಮ ಹರ್ಲೆ ಇದ್ರವರು, ತುರುವೇಕೆರೆ ಅವ್ರ ಮಾಸ್ಟ್ರು.
ಅವ್ರದ್ದು ನಳಂದ ಸ್ಕೂಲು, ನಮ್ಮ ಆಲ್ಗುಣದವ್ರು ಮೇಡಮ್ ಜಗದಾ ಮೇಡಮ್ ಅಂತ ಅವ್ರ ಮಿಸ್ಸಸ್ ಅವರು, ಅವ್ರ ಕೈ ಕೆಳಗೆ ಬೆಳೆದವರು. ನಾವು ಅವಾಗ ಬಟ್ಟೆ ಒಗ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಇದು ಈ ಅಲರ್ಜಿಗಳು ಬರ್ತಕ್ಕಂಥದ್ದು ಸಹಜ. ಜಾಸ್ತಿ ಜನ ಮಕ್ಕಳಿದ್ದಾಗ ಸ್ಕಿನ್ ಡಿಸೀಸಸ್ಸು ಹರಡ್ತದೆ, ಒಬ್ಬರಿಂದ ಒಬ್ರಿಗೆ ಆಗೋದು ಸಹಜ. ಅದಕ್ಕೀಗ ನಾನು ನಾಳೆ ಅಥವಾ ಸೋಮವಾರದ ಒಳಗಡೆ ಈಗಾಗಲೇ ನಿಮ್ಮ ಸ್ಟಾಫ್ ನರ್ಸ್ಗೂ ಕೂಡ ಡಾಕ್ಟ್ರ್ ಜೊತೆ ಮಾತಾಡ್ಸಿದ್ದೀನಿ ಇಲ್ಲಿದ್ದಾಗಲೇ. ಒಂದು ಯಾವುದು RBSK ಟೀಮ್ನ ಕಳಿಸ್ತಾ ಇದ್ದೀನಿ. ನಾಳೆ ಅಥವಾ ಸೋಮವಾರದ ಒಳಗಡೆ ಯಾವತ್ತಾರು ಬರ್ತಾರೆ. ಬಂದು ಅವರೆಲ್ಲ ಮಕ್ಕಳನ್ನು ಕೂಡ, ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಕೂಡ ಪರಿಶೀಲನೆ ಮಾಡಿ ಯಾರ್ಯಾರಿಗೆ ಅವರು ಸಗ್ರಿಗೇಟ್ ಮಾಡ್ತಾರೆ, ಯಾರಿಗೆ ಯಾವುದು ಟ್ರೀಟ್ಮೆಂಟು ಅಂತ ಬೇರೆ ಬೇರೆ ಗ್ರೂಪ್ ಮಾಡಿ ಇಟ್ಕೋತಾರೆ. ಆಮೇಲೆ ಡರ್ಮಟಾಲಜಿಸ್ಟ್ ಬರ್ತಾರೆ, ಸ್ಕಿನ್ ಡಾಕ್ಟ್ರು ಒಂದು ದಿವಸ ಬಂದು ಅವ್ರಿಗೆಲ್ಲ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿದ್ದೀನಿ. ಇಲ್ಲಿ ಕೂತ್ಕೊಂಡೆ ಅವ್ರ ಜೊತೆ, ಡಾಕ್ಟ್ರ್ ಜೊತೆ ಕೋಆರ್ಡಿನೇಟ್ ಮಾಡಿಕೊಟ್ಟಿದ್ದೀನಿ. ಖಂಡಿತ ಈ ಸೋಮವಾರದೊಳಗಡೆ ಮಕ್ಕಳಿಗೆ ಏನಿದೆ ಅದನ್ನು ಏನು ಡಿಸೀಸ್ನ ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಒಂದು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಖಂಡಿತ ಮಾಡಿಸ್ಕೊಡ್ತೀನಿ. ಈ ವರ್ಷ ಅಂತೂ ಎಲ್ಲದನ್ನು ನಾನೇ ಪ್ರಾಮಾಣಿಕವಾಗಿ, ಒಂದೇನಾಯಿತು, ಸೋಲಾರ್ ಹಾಕ್ಸೋಕೆ ಹೊರಟೆ ನಾನು. MLA ಗ್ರ್ಯಾಂಟಲ್ಲಿ ಹಾಕೋಕೆ ಹೋದೆ, ಕೊಡೋಕ್ಕೆ ಬರಲ್ಲ ಅಂತ ವಾಪಸ್ ಕಳಿಸಿದ್ರು ಲೆಟ್ರು ಎಲ್ಲ. ನಮ್ಮ ಸತೀಶ್ ಸರ್ಗೆ ಇಂಚಿಂಚು ಅವ್ರಿಗೆ ಅವ್ರ ಜೊತೆ ಚರ್ಚೆ ಮಾಡಿಕೊಂಡೇ ಮಾಡಿರ್ತೀನಿ. ಸೋಲಾರ್ ನಾನು ಶಾಸಕರ ನಿಧಿಯಿಂದ ಕೊಡೋಕ್ಕೆ ಹೊರಟೆ, ಮಕ್ಳಿಗೆ ಬಿಸಿನೀರು ಕೊಡೋಣ ಅಂತ. ಬಟ್ ಗೌರ್ಮೆಂಟು ಇಲ್ಲ, ನಿಮಗೆ ಕೊಡೋಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಕ್ರೈಸಲ್ಲಿ ಈಗ ಉತ್ತಮವಾದ ಒಂದು MD ಅವರು ಕೂಡ ಇದ್ದಾರೆ. ಅವರಿಗೆ ಒಂದು ಪಟ್ಟಿನೂ ಕೂಡ ಹಾಕಿದ್ದೇನೆ ನಾನು, ತೋರಿಸಿದೆ ಏನೇನು ಇಲ್ಲಿಗೆ ಅವಶ್ಯಕತೆ ಇದೆ, ಬೆಡ್ಗಳಿಂದ ಹಿಡಿದು ಕಾಟಿಂದ ಹಿಡಿದು ಎಲ್ಲದನ್ನು ಕೂಡ. ಅದೆಲ್ಲದನ್ನು ಕೂಡ ನಾನು ಕೂತ್ಕೊಂಡು ಖುದ್ದಾಗಿ ಹಾಕ್ಸ್ಕೊಡೋಂಥ ಜವಾಬ್ದಾರಿ ನಂದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇಲ್ಲಿ ಮಕ್ಕಳು ತುಂಬ ಉತ್ತಮ ರೀತಿಯಲ್ಲಿ ಕಲಿಕೆ ಜೊತೆಯಲ್ಲಿ ಎಲ್ಲ ರೀತಿಯಲ್ಲೂ, ಬರೀ ಕಲಿಕೆ ಒಂದಲ್ಲ, ವಿದ್ಯಾವಂತರಾಗಿದ್ದುಕೊಂಡು ಸಂಸ್ಕಾರ ಸಂಸ್ಕೃತಿನೂ ಕೂಡ ಕಲಿಬೇಕು ಅಂತಕ್ಕಂಥದ್ದು ಮುಖ್ಯ. ಹೋದಂಥವ್ರ ಭಾವನೆಗೆ ಬಂದಂಥವ್ರನ್ನ ಗೌರವಯುತವಾಗಿ ಕಾಣೋಂಥದ್ದು, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಅದೆಲ್ಲ ನೀವು ಮುಂದೆನೇ ನೋಡ್ತೀವಿ. ಬಂದಂಥವ್ರನ್ನ ಒಳಗೆ welcome ಮಾಡೋದು, ಇದರಿಂದ ಹಿಡಿದು ಇದೆಲ್ಲ ಮಕ್ಕಳು ಕಲಿಬೇಕಾಗ್ತದೆ. ಸ್ವಚ್ಛವಾಗಿ ಇಟ್ಕೊಳ್ಳೋ ಅಂಥದ್ದು ಇರೋದು, ನಾವು ಸ್ವಚ್ಛವಾಗಿರೋ ಅಂಥದ್ದು, ಇದೆಲ್ಲದನ್ನು ಕೂಡ ಇಲ್ಲಿ ಸೂಕ್ಷ್ಮವಾಗಿ ನೀವು ಗಮನಿಸಿದ್ರೆ ಗೊತ್ತಾಗ್ತದೆ. ಮಕ್ಕಳ ಒಂದು ಚಲನವಲನ ನೋಡಿದ್ರೆ ಖಂಡಿತ ಇದು ಒಂದು ಒಳ್ಳೆ ಗುರುಕುಲ ಥರ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಅಂದರೆ ಹೆಮ್ಮೆಯಿಂದ ಹೇಳ್ಕೊಬೋದು. ಅದನ್ನು ನಮ್ಮ ಸತೀಶ್ ಪ್ರಾಂಶುಪಾಲರು ಮತ್ತು ಎಲ್ಲ ಸಂಗಡಿಗರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲೇನೇ ನಿಮಗೆ ಸಮಸ್ಯೆ ಇದ್ದರೆ ನೇರವಾಗಿ ಹೇಳ್ಕೊಬೋದು, ನಮ್ಗೆ ಯಾರಿಗೂ ಅದು ಅಭ್ಯಂತರ ಇಲ್ಲ. ಅದನ್ನು ಸರಿಪಡಿಸೋದಕ್ಕೆ ನಾವಿರೋದು. ಆದ್ದರಿಂದ ನಾವು ಯಾರೂ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡಲ್ಲ. ಇದ್ರ ಜೊತೆಯಲ್ಲಿ ನಾವು ಮತ್ತು ನಮ್ಮ ಕೆಲವು ಸಂಗಡಿಗರಿದ್ದೀವಿ, ಎಲ್ಲ ಜಾತಿಯವರು ಸೇರ್ಕೊಂಡು ಒಂದು ಸಮಿತಿ ಮಾಡ್ಕೊಂಡಿದ್ದೀವಿ ಚಿಕ್ಕನಾಯಕನಹಳ್ಳಿಯಲ್ಲಿ. ವಿದ್ಯೆ ಇದಕ್ಕೋಸ್ಕರ, ಶೈಕ್ಷಣಿಕಕ್ಕೋಸ್ಕರನೇ ಒಂದು ಸಂಸ್ಥೆ ಮಾಡ್ಕೊಂಡು ಸುಮಾರು 10 ವರ್ಷಗಳಿಂದ ನಾವು ಉಚಿತವಾಗಿ CET NEET coaching ಕ್ಲಾಸನ್ನು ಕೂಡ ಮಾಡ್ತಾಯಿದ್ದೀವಿ. ನೀವು SLC ಆದ ಮಕ್ಕಳಿಗೆ ಅವ್ರಿಗೆ PUCನಲ್ಲಿ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಈ ಸೈನ್ಸ್ ತೊಗೊಂಡಂಥವ್ರಿಗೆ ಅವ್ರಿಗೆ ವಿದ್ಯಾಭ್ಯಾಸ ಕೊಡೋದು, ಜೊತೆಗೆ ಬೇರೆ ಕಡೆ ಹೊರಗಡೆ ಹೋದರೆ ಸಾಕಷ್ಟು ಹಣ, ಲಕ್ಷಾಂತರ ರೂಪಾಯಿ ಇದಕ್ಕೆ ಖರ್ಚಾಗ್ತದೆ. ಇಲ್ಲಿ ಒಂದು ಪೈಸೆ ಖರ್ಚಿಲ್ದಂಗೆ ಫ್ಯಾಕಲ್ಟೀಸ್ ಅಂದರೆ ಶಿಕ್ಷಕರು ಬೇರೆ ಹೊರಗಡೆಯಿಂದ ನುರಿತ 20-25 ವರ್ಷ ಎಕ್ಸ್ಪೀರಿಯನ್ಸ್ ಇರೋಂಥ ಶಿಕ್ಷಕರನ್ನ ಕರೆಸ್ತಕ್ಕಂಥದ್ದು, ಒಳ್ಳೆ ಮೆಟೀರಿಯಲ್ ಅಂದರೆ ಪುಸ್ತಕಗಳು ಅವರಿಗೆ ಸಬ್ಜೆಕ್ಟ್ ವೈಸ್ ಫಿಸಿಕ್ಸು, ಇದು ಎಲ್ಲ ಕೆಮಿಸ್ಟ್ರಿ ಮತ್ತು ಮ್ಯಾಥಮೆಟಿಕ್ಸು, ಬಯಾಲಜಿ ಬುಕ್ಸ್ನ ತಯಾರು ಮಾಡ್ತಕ್ಕಂಥವ್ರು ಅವರಿಂದ ಮತ್ತು ಉಚಿತವಾಗಿ ಊಟ ಕೊಟ್ಟು ಓದಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ವಿ. ಅದು ಕಳೆದ ವರ್ಷ ಏನಾಯಿತು, ಸುಮಾರು 62 ಜನ ಮಕ್ಕಳು ಗೌರ್ಮೆಂಟ್ ಸೀಟ್ ತೊಗೊಂಡ್ರು. 62 ಜನ ಮಕ್ಕಳು ಗೌರ್ಮೆಂಟ್ ಸೀಟ್ ತೊಗೊಂಡ್ರು ಅಂದರೆ ಅವ್ರ ಅಪ್ಪ ಅಮ್ಮನ ಜೋಬಿಗೆ ಖರ್ಚು ಮಾಡಿಸದೆ ಓದ್ತಾ ಇದ್ದಾರೆ ಇವತ್ತು. ಅದರಲ್ಲಿ 32 ಜನ ಇಂಜಿನಿಯರಿಂಗು, ಇನ್ನು 30 ಜನ ಅಗ್ರಿಕಲ್ಚರು, ಹಾರ್ಟಿಕಲ್ಚರ್ ಇವೆಲ್ಲವಕ್ಕೂ ಹೋಗಿದ್ದಾರೆ. ಈ ವರ್ಷ ಸುಮಾರು 100ಕ್ಕಿಂತ ಹೆಚ್ಚಾಗ್ತಾರೆ. ಇನ್ನೂ ಪಟ್ಟಿ ಮಾಡ್ತಾ ಇದ್ದೀವಿ ಈ ಸತಿದು. ಇನ್ನೂ 100ಕ್ಕಿಂತ ಹೆಚ್ಚು ಜನ ಮಕ್ಕಳು ಹೋಗ್ತಾರೆ. ಸುಮಾರು ಒಂದು 70 ಜನ ಇಂಜಿನಿಯರಿಂಗೇ ಹೋಗ್ಬೋದು. ಅವರಿಗೆಲ್ಲ ಟ್ಯಾಬ್ ಕೊಡ್ತಕ್ಕಂಥದ್ದು ಏನೇನೋ ಮಾಡ್ಕೊಂಡಿದ್ದೀವಿ ನಾವೆಲ್ಲ. ಮತ್ತು ಈ ವರ್ಷ ಏನು ಮಾಡಿದ್ದೀವಿ ಅಂದರೆ SLC, PUC, first year PUC, second year PUC ಮಕ್ಕಳಿಗೆ ಎಲ್ರಿಗೂ ಕೂಡ ಜುಲೈಯಿಂದ, ಜುಲೈ ಎರಡನೇ ವಾರದಿಂದ ಅವ್ರಿಗೆ CET NEET coaching ಕೊಡಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ಅವ್ರಿಗೆ ಮೊದಲಿಂದನೇ ಕೂಡ PUCನಲ್ಲಿ ಒಳ್ಳೆ ರಿಸಲ್ಟ್ ಬರಲಿ, ಜೊತೆಗೆ ಇದು ಕೂಡ ನೀಟ್ ಏನಾದ್ರು ನೀಟು, CET ಮತ್ತು IITಗೆ ಹೋಗ್ತಕ್ಕಂಥವ್ರು ಈಗಲಿಂದನೇ ತಯಾರಾಗಲಿ ಅಂತಕ್ಕಂಥ ದೃಷ್ಟಿಯಿಂದ, ಅದ್ರ ಜೊತೆಗೆ ಎಕ್ಸಾಮ್ ಆದಮೇಲೂ ಕೂಡ ಮತ್ತೆ ಅವ್ರಿಗೆ ಟ್ರೈನಿಂಗ್ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಈ ಥರ ಒಂದು ವ್ಯವಸ್ಥೆನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಆಲೋಚನೆ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಅವಕಾಶ ಮಾಡಬೇಕು. IAS, KAS ಓದ್ತಕ್ಕಂಥ ಮಕ್ಕಳಿಗೂ ಕೂಡ ನಾವಿಲ್ಲಿ ಒಂದು ತರಬೇತಿ ಶಿಬಿರವನ್ನು ಮಾಡಬೇಕು ಅಂತ ಎಲ್ಲ ಕೂಡ ಅಂದ್ಕೊಂಡಿದ್ದೇವೆ ಉಚಿತವಾಗಿ. ಯಾಕೆಂದರೆ ಹೆಣ್ಮಕ್ಳನ್ನ ಹೊರಗಡೆ ಕಳಿಸಿ ಓದಿಸೋಕ್ಕೆ ಸ್ವಲ್ಪ ಹಿಂಜರಿಕೆ ಕೆಲವು ಕಡೆ ಇರ್ತದೆ. ಹಂಗಾಗಿ ನಮ್ಮಲ್ಲಿ ಸುಮಾರು 360-70 ಜನ ಮಕ್ಕಳು ಪ್ರತಿ ವರ್ಷ CET ನೀಟಿಗೆ ಬರ್ತಾ ಇದ್ದಾರೆ. ಅದರಲ್ಲಿ 80 ಭಾಗ ಹೆಣ್ಮಕ್ಳೇ ಇದ್ದಾರೆ. ಖಂಡಿತ ಉತ್ತಮ ರೀತಿಯಲ್ಲಿ ಅವ್ರನ್ನೆಲ್ಲ ವಿದ್ಯಾಭ್ಯಾಸ ಕೊಡೋದ್ರ ಜೊತೆಯಲ್ಲಿ ಸಂಸ್ಕೃತಿಯಿಂದ ನೋಡ್ಕೊಳ್ಳೋವಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲೇನು ಈ ವರ್ಷ 250 ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಕೂಡ 6ನೇ ತರಗತಿಯಿಂದ ಬಂದಂಥವ್ರಿಗೆ ಹಿರಿಯರು, ಹಿರಿಯ ವಿದ್ಯಾರ್ಥಿಗಳು ಅವ್ರನ್ನ welcome ಮಾಡ್ಕೊಳ್ಳೋವಂಥ ಪ್ರೋಗ್ರಾಮು ಮತ್ತು ಹೋಗುವಂಥವ್ರಿಗೆ ವಂದನೆ, ಸೆಂಡ್ ಆಫ್ ಮಾಡ್ತಕ್ಕಂಥ ಕೆಲಸ, ಇದೆಲ್ಲ ಕೂಡ ತಮಗೆ ಒಂದು ಚಟುವಟಿಕೆಗಳನ್ನ ಮಾಡೋದ್ರ ಜೊತೆಲಿ ಇಲ್ಲಿ ಸಾಂಸ್ಕೃತಿಕ ಕ್ರೀಡೆ ಮತ್ತು ಎಲ್ಲದರಲ್ಲೂ ಒಂದು ಹೇಳಿದ್ರು, ಕ್ರೀಡೆಯಲ್ಲೂ ಕೂಡ ನಾವು ಪ್ರೋತ್ಸಾಹ ಕೊಡಬೇಕು ಮತ್ತು ಸಾಂಸ್ಕೃತಿಕವಾಗೂ ಕೂಡ ಅವ್ರನ್ನ ಬೆಳೆಸ್ತಕ್ಕಂಥ ಕೆಲಸ ಆಗಬೇಕು. ಜೊತೆಯಲ್ಲಿ ಅಬ್ಸರ್ವ್ ಮಾಡ್ತಾರೆ. ಇಲ್ಲಿ ಹಾಸ್ಟೆಲ್ಗಳಿರೋದ್ರಿಂದ ಏನಾಗ್ತದೆ, ಒಂದು ನಿಮಿಷಕ್ಕೂ ಮಗುದ ಏನು ಚಲನವಲನ ಎಲ್ಲದನ್ನೂ ಕೂಡ ಶಿಕ್ಷಕರು ಅದನ್ನು ಗಮನಿಸ್ತಾ ಇರ್ತಾರೆ. ಆ ಮಗುಗೆ ಒಂದು ಸತೀಶ್ ಅವ್ರನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಆ ಮಗುಗೆ ಯಾವುದ್ರ ಬಗ್ಗೆ ಆಸಕ್ತಿ ಇದೆ ಅದನ್ನು ಗುರುತಿಸಿ ಅದರಲ್ಲಿ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಕೂಡ ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ನಾವು ಉತ್ತೇಜನ ಕೊಟ್ಟರೆ ಅದರಲ್ಲಿ ಯಾವ್ದಾದ್ರು ಒಂದು ಈ ಬೇರೆ ಕಡೆ ಹೋಗ್ತಾರೆ, ಇದಕ್ಕೆ ಏನು ಸ್ಪೋರ್ಟ್ಸು ಮತ್ತು ಇವು ಅದು ಡಿಬೇಟ್ಗೆ ಎಲ್ಲದಕ್ಕೂ ಕೂಡ ಡಿಬೇಟ್ ಕಾಂಪಿಟೇಷನ್ಸು ಇವಕ್ಕೆಲ್ಲ ಕಳಿಸೋವಂಥದ್ದು ಮಾಡಿ ಅಲ್ಲೂ ಕೂಡ ಅವರು ಮತ್ತು ಸೈನ್ಸಲ್ಲೂ ಕೂಡ ನೋಡ್ತೀವಿ ಎಕ್ಸಿಬಿಷನ್ಸ್ನಲ್ಲಿ ಏನಾದ್ರು ಕೂಡ ತಯಾರು ಮಾಡ್ತಕ್ಕಂಥದ್ದು ಈಗಲಿಂದನೇ ಅವ್ರಿಗೆ ಅದರಲ್ಲಿ ಒಂದು ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಖಂಡಿತ ಮಕ್ಕಳಿಗೆ ಇನ್ನೂ ಕೂಡ ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸು, ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪೋಷಕರು ಅಷ್ಟೇ, ನಾವು ನೋಡಿದ್ದೀವಿ ಯಾವುದೇ ಸಂಸ್ಥೆಯಲ್ಲೂ ಇಷ್ಟೊಂದು ಜನ ಪೋಷಕರು ಬಂದು ಅವರು ಮಕ್ಕಳ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದ BEO ಅವ್ರು ಹೇಳಿದ ರೀತಿಯಲ್ಲಿ ನಾವು ನೋಡಿಲ್ಲ. ಆದರೆ ಇಲ್ಲಿ ಪ್ರತಿ ವರ್ಷ ನಾವು ಬಂದೇ ಬರ್ತೀವಿ. ಬಂದಾಗ ಪೋಷಕರೆಲ್ಲರೂ ಕೂಡ ಅಷ್ಟೇ ಕಾಳಜಿಯಿಂದ ಬಂದು ಮಕ್ಕಳ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ಉತ್ತಮ ಒಂದು ಆಸಕ್ತಿ ಇಟ್ಕೊಂಡಿರ್ತಕ್ಕಂಥದ್ದು ನೋಡಿದ್ರೆ ಖಂಡಿತ ಈ ಮಕ್ಕಳನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ಅವ್ರನ್ನ ಬೆಳೆಸ್ತಕ್ಕಂಥ ಕೆಲಸ. ನಮ್ಮಲ್ಲಿ ಇಲ್ಲಿ 8 ಜನ ಮಕ್ಕಳು ಯಾರು 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದ್ರು ಎಲ್ಲರೂ ಕೂಡ ಒಳ್ಳೊಳ್ಳೆ ಒಂದು PU ಕಾಲೇಜ್ಗಳಿಗೆ ಸೇರಿಕೊಂಡಿದ್ದಾರೆ. ಅವರ ಭವಿಷ್ಯನ, ಅವರ ಮುಂದಿನ ವಿದ್ಯಾಭ್ಯಾಸನೂ ಕೂಡ ಉತ್ತಮ ರೀತಿಯಾಗಿ ಇರ್ತದೆ ಅಂತಕ್ಕಂಥದ್ದನ್ನ ನಂಬಿಕೊಂಡು ಅವರ ಏನೇ ಸಂದರ್ಭದಲ್ಲಿ, ಯಾವುದೇ ಸಂದರ್ಭದಲ್ಲಿ ಅವ್ರ ನೆರವಿಗೆ ನಾವೆಲ್ಲರೂ ಕೂಡ ಇರ್ತೇವೆ. ಅವರ ಶೈಕ್ಷಣಿಕ ಬದುಕಿಗೆ ಎಲ್ಲೂ ಕೂಡ ಅಡ್ಡಿ ಆಗಬಾರ್ದು. ನಿಮ್ಮ ಬದುಕು ಯಾವತ್ತೂ ಕೂಡ ಅವರಿಗೆ ತೊಂದರೆ ಆಗಬಾರ್ದು. ಪೋಷಕರ ಬದುಕು ಆ ಮಕ್ಕಳ ಮೇಲೆ ಹೊರೆ ಆಗಬಾರ್ದು ಮತ್ತು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಯಾವುದೇ ಕೂಡ ಅಡ್ಡಿ ಆಗಬಾರ್ದು. ಇವೆರಡೂ ನೋಡ್ಕೊಳ್ಳೋಂಥ ಕೆಲಸ ನಾವು ನೀವು ಸೇರಿ ಮಾಡೋಣ. ಖಂಡಿತ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಹೇಳ್ತಾ, ಸೂಕ್ಷ್ಮವಾಗಿ ಇವತ್ತು ಖಂಡಿತ ಒಂದು ಖುಷಿ ಆಗ್ತದೆ, ಇಲ್ಲಿ ಬರಲಿಕ್ಕೆ ಖುಷಿ ಆಗ್ತದೆ. ಯಾಕೆಂದರೆ ಇಲ್ಲಿ ಮುಂದಿನ ಭವಿಷ್ಯದ ಪ್ರಜೆಗಳನ್ನ ಇವತ್ತು ಹುಟ್ಟಾಕ್ತಕ್ಕಂಥ ಒಂದು ಶಾಲೆ ಸಂಸ್ಥೆ ಇದಾಗಿರೋದ್ರಿಂದ ಖಂಡಿತ ಇಲ್ಲಿ ಓದಿದಂಥವ್ರು ಇನ್ನು ಹತ್ತಾರು ವರ್ಷಕ್ಕೆ ಏನೇನಾಗಿರ್ತಾರೆ ಅದೆಲ್ಲದನ್ನು ಕೂಡ ನಮ್ಗೆ ಮೆಲ್ಕು ಹಾಕ್ಲಿಕ್ಕೆ ದಯಮಾಡಿ ಸತೀಶ್ ಅವರು ಒಂದು ಸತಿ ಹಳೆ ವಿದ್ಯಾರ್ಥಿ ಸಂಘದವ್ರನ್ನೆಲ್ಲರನ್ನೂ ಮಾಡಿ ಅವರೆಲ್ಲರನ್ನೂ ಕೂಡ ಕರೆಯುವಂಥದ್ದು ಮುಂದಿನ ದಿನಗಳಲ್ಲಿ ನಿಮ್ಮ ಕಲ್ಚರಲ್ ಪ್ರೋಗ್ರಾಮ್ ದಿವಸ ಕೊನೆಯ ದಿನಗಳಲ್ಲಿ ಕರೆಸಿ ಅವರೆಲ್ಲರನ್ನೂ ಕರೆಸಿ ಅವ್ರು ಏನೇನು ಮಾಡ್ತಾ ಇದ್ದಾರೆ ಮತ್ತು ಅವರ ಒಂದು ಭವಿಷ್ಯ ಹೇಗಿದೆ ಎಲ್ಲದನ್ನು ಕೂಡ ತಾವು ನಮಗೆ ಮೆಲ್ಕು ಹಾಕ್ಸಿ ಮಕ್ಕಳೆದುರಿಗೆ ನೀವು ತೋರಿಸಿದ್ರೆ ಖಂಡಿತ ಇವ್ರಿಗೂ ಕೂಡ ಅದು ಸ್ಫೂರ್ತಿ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ, ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಎಲ್ಲದನ್ನು ಕೂಡ ಕೇಳಿ ಅದೆಲ್ಲದನ್ನು ಕೂಡ ಕಾರ್ಯಗತಕ್ಕೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪೋಷಕರಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.